ನಮಸ್ತೆ, ನಾನು Veerakaputra Srinivas. ಒಂದು ಪುಟ್ಟ ನಿವೇದನೆ ಇತ್ತು, ಆ ಕಾರಣಕ್ಕೋಸ್ಕರ ಬಂದೆ. ಕನ್ನಡ ಸಾಹಿತ್ಯ ಲೋಕದಲ್ಲಿ ಕಳೆದ ತಿಂಗಳು ನಡೆದಂತಹ ಪುಸ್ತಕ ಸಂತೆ ಒಂದು ದೊಡ್ಡ ಯಶಸ್ಸು ಅನ್ನೋದಕ್ಕಿಂತ ಒಂದಷ್ಟು ಸಾಧ್ಯತೆಗಳನ್ನು ತೆರೆದಿಟ್ಟು ಹೋಗಿದೆ ಅಂತ ನನ್ನ ಭಾವನೆ. ಆ ಪುಸ್ತಕ ಸಂತೆಯನ್ನು ಹಿನ್ನೆಲೆಯಾಗಿಸಿಕೊಂಡು ಆ ಪುಸ್ತಕ ಸಂತೆಯ ಆಧಾರದ ಮೇಲೆ ಇನ್ನೊಂದಷ್ಟು ಕೆಲಸಗಳನ್ನು ಮಾಡುವ ನಿಟ್ಟಿನಲ್ಲಿ ಒಂದಷ್ಟು ಯೋಜನೆಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳೋದಿತ್ತು. ಆ ಕಾರಣಕ್ಕೋಸ್ಕರ ಈ ವಿಡಿಯೋ. ಪುಸ್ತಕ ಲೋಕದ ಬಹುದೊಡ್ಡ ಸಮಸ್ಯೆ ಅಂದರೆ ಅದರ ಡಿಸ್ಟ್ರಿಬ್ಯೂಷನ್, ಅದರ ವಿತರಣೆ ಎಲ್ಲಿ ಮಾಡಬೇಕು. ಒಂದು ಪುಸ್ತಕ ಬಿಡುಗಡೆಯಾಗುತ್ತೆ ಸರಿ, ಅದನ್ನು ಎಲ್ಲಿ ತಲುಪಿಸ್ಬೇಕು ಅಂತ. ಅವತ್ತು ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಒಂದಷ್ಟು ಜನ ಈ ಹಿತೈಷಿಗಳು ಬಂದಿರುತ್ತಾರೆ. ಅವರು ಓದಬೇಕನ್ನುವಂತಹ ಕಾಳಜಿಯಿಂದಲೋ ಅಥವಾ ಅವರು ನನ್ನ ಆತ್ಮೀಯರನ್ನೋ ಕಾರಣಕ್ಕೂ ಒಂದು ಪುಸ್ತಕ ಖರೀದಿ ಮಾಡಿ ಹೋಗ್ತಾರೆ. ಅದಾದಮೇಲೆ ಒಂದಷ್ಟು ಮಳಿಗೆಗಳಿದ್ದಾವೆ, ಬೆರಳೆಣಿಕೆಯಷ್ಟು ಮಳಿಗೆಗಳು, ಅವರು ಒಂದೊಂದು ಅಷ್ಟು ಪ್ರತಿಗಳನ್ನು ಖರೀದಿ ಮಾಡ್ತಾರೆ, ಮುಗಿದು ಹೋಯಿತು. ಅದಾದಮೇಲೆ ಆ ಡಿಸ್ಟ್ರಿಬ್ಯೂಷನ್ ಎಲ್ಲಿದೆ, ಎಲ್ಲಿ ತಲುಪಬೇಕು ಅಂತ ನೀವು ನೋಡಿ. ಒಂದು ಶಾಂಪು, ಒಂದು ಚಾಕ್ಲೇಟ್ ಕೂಡ ಅದು ಎಷ್ಟು ದೊಡ್ಡ ನೆಟ್ವರ್ಕನ್ನು ಇಟ್ಕೊಂಡಿದ್ದಾವೆ ಅಂದರೆ, ಕಟ್ಟಕಡೆಯ ಹಳ್ಳಿಯ ಪುಟ್ಟ ಪೆಟ್ಟಿಗೆ ಅಂಗಡಿಗೆ ಕೂಡ ಕ್ಷಣ ಮಾತ್ರದ ದಿನ ಮಾತ್ರದಲ್ಲಿ ತಲುಪುತ್ತೆ, ನಮ್ಮ ಮನೆಗೆ ಬರುತ್ತೆ, ನಮ್ಮ ಜೇಬಿಗೆ ಬರುತ್ತೆ, ನಮ್ಮ ನಾಲಿಗೆಯಲ್ಲಿರುತ್ತೆ. ಅಂತಹ ಚಾಕ್ಲೇಟಿಗಿರುವಂತಹ ನೆಟ್ವರ್ಕ್ ಕೂಡ ಇಲ್ವಲ್ಲ ಪುಸ್ತಕಕ್ಕೆ. ಸೊ ಒಂದು ಪುಸ್ತಕ ಬಿಡುಗಡೆ ಆದಮೇಲೆ ಅದು 50-100 ಪ್ರತಿಗಳಿಗೆ ಇಳಿದು ಬಿಡ್ತಲ್ಲ ಅಂತಂದ್ಕೊಂಡಾಗ ಅದೊಂದು ಕೊರಗನ್ನು ಈ ಪುಸ್ತಕ ಸಂತೆ ನಿವಾರಿಸಬಲ್ಲದು ಅನ್ನೋಂತಹ ಒಂದು ಸಾಧ್ಯತೆಯನ್ನು ನನಗಂತೂ ತೆರೆದಿಟ್ಟೋಗಿದೆ. ಅದನ್ನು ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಕಳೆದ ಪುಸ್ತಕ ಸಂತೆಯಲ್ಲಿ ಎಲ್ಲ ಪ್ರಕಾಶಕರಿಗೆ, ಅಲ್ಲಿ ಮಳಿಗೆ ಹಾಕಿದಂಥ ಎಲ್ಲ ಪ್ರಕಾಶಕರಿಗೂ ತುಂಬ ದೊಡ್ಡ ಮಟ್ಟದ ಲಾಭ ಆಗಿಲ್ಲ, ಆದರೂ ಕೂಡ ಅವರು ಖುಷಿ ಪಡುವಷ್ಟು ಲಾಭವನ್ನಂತೂ ಮಾಡ್ಕೊಂಡು ಹೋದರು. ನಾವು ಮಾಡಿದ ಪುಸ್ತಕದ ಸಂತೆ ಎಲ್ಲಿ ಅಂತಂದರೆ HSR ಭಾಗದ ವಿಭಾಗದಲ್ಲಿ. ಅದು ಬೆಂಗಳೂರಿನ ಹೃದಯ ಭಾಗದಿಂದ ತುಂಬ ದೂರ ಇದೆ ಮತ್ತು ಕನ್ನಡಿಗರ ಸಂಖ್ಯೆಯು ಕೂಡ ಕಡಿಮೆ ಇದೆ. ಅಂತಹ ಜಾಗದಲ್ಲಿ ಮಾಡಿ ಕೂಡ ಓದುಗರು ಬಹಳ ದೊಡ್ಡ ಮಟ್ಟದಲ್ಲಿ ಅದನ್ನು ಸಂಭ್ರಮಿಸಿದರು, ಒಂದಷ್ಟು ಖರೀದಿ ಆಯಿತು. ಅದು ಪ್ರಕಾಶಕರ ಮುಖದಲ್ಲಿ ನಗೆಯನ್ನು ತಂದದ್ದು ಎಲ್ಲರೂ ಕೂಡ ಈಗಾಗಲೇ ಹಂಚ್ಕೊಂಡಿದ್ದಾರೆ. ಈ ಪುಸ್ತಕ ಸಂತೆ ಇಷ್ಟೊಂದು ಖುಷಿಯನ್ನು ಉಳಿಸಿ ಹೋಗುತ್ತೆ ಅನ್ನೋದಾದರೆ ಇದನ್ನು ಇಲ್ಲಿಗೆ ಯಾಕೆ ನಿಲ್ಲಿಸಬೇಕು, ಮುಂದಿನ ಹಂತಕ್ಕೆ ತಗೊಂಡು ಹೋಗಬಾರ್ದು ಯಾಕೆ ಅಂತ ಅಂದ್ಕೊಂಡಾಗ ಎಸ್ ಅಂತಲೇ ಅನ್ನಿಸ್ತು. ಅಂದರೆ ಇದು ಏಕಾಏಕಿ ಹುಟ್ಟಿದ್ದಲ್ಲ. ಈಗ ಫೆಬ್ರವರಿ 10ಕ್ಕೆ ಸಂತೆ ಮುಗಿದು ಈಗ ಏಪ್ರಿಲ್ 10ರಲ್ಲಿ ಇದು, ಅಂದರೆ 2 ತಿಂಗಳ ಕಾಲ ಇದು ಮಾಡಬಹುದಾ ಬೇಡ ಅನ್ನೋಂತಹ ಅವಲೋಕನ ನನ್ನಲ್ಲೇ ನಡೆದು, ಎಸ್, ಅದು ಯಾವುದೋ ಒಂದು ಉತ್ಸಾಹದ ಕಾರಣಕ್ಕೆ ಓ ಪುಸ್ತಕ ಸಂತೆ ಈಗ ಗೆದ್ದುಬಿಟ್ಟಿದೆ, ಈಗ ಇನ್ನೊಂದು ಮಾಡಿಬಿಡೋಣ ಅನ್ನುವಂಥದ್ದಲ್ಲ. ಸೊ 2 ತಿಂಗಳ ಕಾಲ ಅದರ ಬಗ್ಗೆ ಯೋಚನೆ ಮಾಡಿದರೂ ಕೂಡ ಈ ನಿರ್ಧಾರ ಸರಿ ಇದೆ ಅಂತ ಅನಿಸಿದ ಕಾರಣಕ್ಕೆ ಇದೊಂದು ವಿಷಯ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಅನ್ನುವಂಥದ್ದು.
ಈ ಪುಸ್ತಕ ಸಂತೆ ಖಂಡಿತವಾಗಲೂ ಯಶಸ್ಸಾಗುತ್ತೆ ಅನ್ನುವಂತಹ ಒಂದು ನಂಬಿಕೆ ಯಾಕೆ ಬಂದಿದೆ ಅಂತಂದರೆ, HSR ಅಂತ ಭಾಗದಲ್ಲಿ ನಮ್ಮನ್ನು ಕೈ ಹಿಡಿದಂಥ ಓದುಗರು ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಕೈ ಹಿಡಿತಾರೆ ಅನ್ನುವಂತಹ ನಂಬಿಕೆ. ಒಂದು ವೇಳೆ ಎಲ್ಲೋ ಒಂದು ಕಡೆಗೆ ಕೈ ಹಿಡಿದೇ ಇದ್ದರೂ ಸಮಸ್ಯೆ ಇಲ್ಲ, ಕನ್ನಡದ ಪುಸ್ತಕಗಳನ್ನು ಕಾಣುವಂತೆ ಮಾಡಿದ್ದೇವೆ, ಕನ್ನಡಿಗರಿರೋ ಕಡೆಗೆ ಕನ್ನಡ ಪುಸ್ತಕಗಳನ್ನು ಕೊಂಡೋಗಿದ್ದೇವೆ. ಅದಕ್ಕಿಂತ ದೊಡ್ಡ ಸಾರ್ಥಕತೆ ಇನ್ನೊಂದಿರಲ್ಲ. ಸೊ ಈ ಹಿನ್ನೆಲೆಯಲ್ಲಿ ನಾವೊಂದು ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಈ ಯೋಜನೆ ಏನು ಅಂದರೆ, ಪ್ರತಿ 2 ತಿಂಗಳಿಗೊಮ್ಮೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಪುಸ್ತಕ ಸಂತೆಯನ್ನು ಮಾಡುವಂತಹದ್ದು. ಹಾಗಾದರೆ ಈ ಖರ್ಚುಗಳು ಖಂಡಿತವಾಗ್ಲೂ ಭಾಳ ದೊಡ್ಡ ಮಟ್ಟದಲ್ಲಿ ಖರ್ಚಾಗುತ್ತೆ. ಕಳೆದ ಪುಸ್ತಕ ಸಂತೆಗೆ 15 ಲಕ್ಷ ರೂಪಾಯಿಗಿಂತ ಹೆಚ್ಚು ಖರ್ಚಾಯಿತು. ಆದರೆ ಪ್ರತಿ ಸಲ ಅದನ್ನು ಯಾವುದೋ ಒಂದು ಸಂಸ್ಥೆ, ವೀರಲೋಕವೋ ವೀರಕಪುತ್ರನೋ ಮತ್ತೊಬ್ಬರು ಇನ್ನೊಬ್ಬರು ಭರಿಸೋದು ಕಷ್ಟ ಆಗುತ್ತೆ. ಅದಕ್ಕೆ ನಾವೇನು ಅಂದ್ಕೊಂಡಿದ್ದೇವೆ, ಒಂದು 100 ಜನ ಪ್ರಕಾಶಕರು ಒಟ್ಟಾಗಿ ಸೇರಿದರೆ ಎಲ್ಲರೂ ಕೂಡ ಏನೂ ಬೇಡ ನಮಗೆ, ಕನಿಷ್ಠ ಅಲ್ಲಿ ಆಗುವಂತಹ ಖರ್ಚುಗಳಿಗಾಗುವಷ್ಟು ಒಂದೊಂದು 5-5 ಸಾವಿರ ರೂಪಾಯಿ ನಾವೆಲ್ಲನೂ ಸೇರಿಕೊಂಡು ಹಾಕಿದ್ದಾದರೆ ಖಂಡಿತವಾಗ್ಲೂ ನಾವು ಒಂದು ಮಳಿಗೆ ಹಾಕ್ಕೋಬೋದು, ಒಂದು ಜಾಗವನ್ನು ಮತ್ತು ಸಣ್ಣ ಪುಟ್ಟ ಪ್ರಚಾರವನ್ನು ಖಂಡಿತವಾಗ್ಲೂ ಮಾಡಿಕೊಳ್ಳೋಷ್ಟು ದುಡ್ಡಂತೂ ಆಗುತ್ತೆ. ಆದರೆ ಒಂದು ಪುಸ್ತಕಕ್ಕೆ ಇಷ್ಟು ಸಾಕಾಗಲ್ಲ, ಒಂದು ಪುಸ್ತಕ ಸಂತೆಗೆ ಇಷ್ಟು ಸಾಕಾಗಲ್ಲ. ಅದಕ್ಕೆ ಏನು ಮಾಡಬೇಕಾಗಿದೆ ಅಂದರೆ, ಪ್ರತಿ ಜಿಲ್ಲೆಯಲ್ಲೂ ಕೂಡ ಆತಿಥ್ಯ ಕೊಡಲಿಕ್ಕೆ ಸಾಹಿತ್ಯಾಸಕ್ತರು ತುಂಬ ದೊಡ್ಡ ಮಟ್ಟದಲ್ಲಿ ಇದ್ದಾರೆ. ಅವರು ದೊಡ್ಡ ದೊಡ್ಡ ಜನನೇ ಆಗಿದ್ದಾರೆ. ಯಾರೋ ಈಗ ನಾವು ಈ ವಿಡಿಯೋ ನೋಡಿದ ಮೇಲೆ ನಮ್ಮ ಊರಲ್ಲಿ ಮಾಡಿ ಅಂತ ಹೇಳುವಂತಹವ್ರ ಸಂಖ್ಯೆ ಕಡಿಮೆ ಏನಿಲ್ಲ. ಮೊನ್ನೆ ಪುಸ್ತಕ ಸಂತೆಯಲ್ಲೂ ಕೂಡ 4-6 ಜನ ಬಂದು ನನ್ನನ್ನು ವಿಚಾರಿಸ್ಕೊಂಡು ಹೋದರು, ನಮ್ಮೂರಲ್ಲಿ ಪುಸ್ತಕ ಸಂತೆ ಮಾಡೋಣ, ನೀವು ಸಹಕಾರ ಕೊಡಿ ಅಂತ. ಖಂಡಿತವಾಗ್ಲೂ ಆ ತರಹದ ವಾತಾವರಣ ಸೃಷ್ಟಿಯಾಗುತ್ತೆ. ನಮ್ಮನ್ನು ಬರಮಾಡಿಕೊಳ್ಳಿಕ್ಕೆ ಪ್ರತಿ ಜಿಲ್ಲೆಯವರು ಕೂಡ ಯಾರೋ ಒಬ್ಬರು ಮುಂದೆ ಬರ್ತಾರೆ. ಅವರನ್ನು ಪ್ರಚಾರಕ್ಕೆ ಬಳಸ್ಕೊಳ್ಳುವಂಥದ್ದು, ಅಲ್ಲಿನ ಸರ್ಕಾರಿ ನೌಕರರನ್ನು ಒಳಗೊಳ್ಳುವಿಕೆಗೆ ಬಳಸ್ಕೊಳ್ಳುವಂಥದ್ದು, ಸಾಹಿತ್ಯಾಸಕ್ತರನ್ನು ಕರೆತರಲಿಕ್ಕೆ ಬಳಸ್ಕೊಳ್ಳುವಂಥದ್ದು, ಅದೆಲ್ಲವನ್ನು ಮಾಡಿಕೊಂಡ್ರು ಕೂಡ ಸಣ್ಣ ಪುಟ್ಟ ಖರ್ಚುಗಳನ್ನು ನಾವು ಒಬ್ಬೊಬ್ಬರು ಪ್ರಕಾಶಕರು ನಮ್ಮ ಮಳಿಗೆಗೆ ಈಗ ಸಮ್ಮೇಳನದಲ್ಲಾಗಲಿ ಅಥವಾ ನಮ್ಮ ದಸರಾ ಮಹೋತ್ಸವದಲ್ಲಾಗಲಿ ಪುಸ್ತಕ ಮಳಿಗೆ ನಮಗೇನು ಉಚಿತವಾಗಿ ಕೊಡಲ್ಲ, ಅಲ್ಲಿ 3,000 ರೂಪಾಯಿ ಮಿನಿಮಮ್ ಅಂತೂ ಕಟ್ತೀವಿ. ಅದೇ ನಾವಿನ್ನೊಂದು 2,000 ರೂಪಾಯಿ ಎಕ್ಸ್ಟ್ರಾ ಹಾಕ್ಕೊಂಡು ಹೋದರೆ ನಾವು ಕನಿಷ್ಠ ಒಂದು ಪುಸ್ತಕ ಸಂತೆ ಮಾಡುವಷ್ಟು ಹಣ ನಮ್ಮಲ್ಲಿರುತ್ತೆ. ಅದರ ಜೊತೆಗೆ ನನ್ನ ಈ ಯೋಜನೆಯ ಬಹುಮುಖ್ಯ ಉದ್ದೇಶ ಏನು ಅಂತಂದರೆ, ನಾವು ಹೋಗಿದ್ದ ಕಡೆಗೆ ಒಂದು ಪುಸ್ತಕ ಮಳಿಗೆ ಆಗಬೇಕು ಅನ್ನುವಂಥದ್ದು. ಅದು ಹೇಗಾಗುತ್ತಂದರೆ, ಈಗ ಮೊನ್ನೆ ನಡೆದಿದ್ದು ವೀರಲೋಕ ಪುಸ್ತಕ ಸಂತೆ, ಅದರ ಬದಲು ನಾವು ಯಾರೋ ಕನ್ನಡದ ಒಬ್ಬ ಉದ್ಯಮಿಯ ಸಹಕಾರವನ್ನು ಪಡೆದುಕೊಂಡು ಈಗ ಯಾವುದೋ ಒಂದು ಕಲ್ಯಾಣ್ ಜುವೆಲ್ಸ್ ಪುಸ್ತಕ ಸಂತೆ, ಭೀಮಾ ಜುವೆಲರ್ಸ್ ಪುಸ್ತಕ ಸಂತೆ, ನಂದಿನಿ ಪುಸ್ತಕ ಸಂತೆ ಆಗ್ಬೋದು, ಯಾವುದೋ ಬಿಲ್ಡರ್ಸ್ ಪುಸ್ತಕ ಸಂತೆ ಆಗಿರ್ಬೋದು, ಯಾವುದೋ ಒಂದು ಆಸ್ಪತ್ರೆಯ ಪುಸ್ತಕ ಸಂತೆ ಆಗ್ಬೋದು. ಅವರು ಸ್ಪಾನ್ಸರ್ ಮಾಡಲಿ. ಆ ಸ್ಪಾನ್ಸರ್ ಹಣವನ್ನು ನಾವು ಏನು ಮಾಡೋದಂದರೆ, ನಮಗೆ ಈಗ ಉಳಿದ ಒಂದು ಪ್ರಕಾಶಕರೆಲ್ಲ ಹಾಕಿದ ಮೇಲೂ ಕೂಡ ಇನ್ನೊಂದಷ್ಟು ಪ್ರಚಾರದ ಖರ್ಚುಗಳು ಅದಕ್ಕೆ ಇದಕ್ಕೆ ಬಳಸ್ಕೊಂಡು ಇನ್ನು ಉಳಿದಿದ್ದ ಹಣವನ್ನು ಅಲ್ಲಿ ಯಾರೋ ಒಬ್ಬ ನಿರುದ್ಯೋಗಿ ಸಾಹಿತ್ಯಾಸಕ್ತ ವ್ಯಕ್ತಿಗೆ ನಾವು ಅದನ್ನು ಇಡಗಂಟಾಗಿ ಕೊಟ್ಟು ಬಂದರೆ ಆ ಭಾಗದಲ್ಲಿ ಒಂದು ಪುಸ್ತಕ ಮಳಿಗೆ ಸ್ಥಾಪನೆ ಆಗುತ್ತೆ. ಹೀಗೆ ನಾವು ಪ್ರತಿ ಜಿಲ್ಲೆಗಳಲ್ಲಿ ಇದನ್ನು ಮಾಡ್ತಾ ಬಂದರೆ ಅಟ್ ಎ ಟೈಮ್ ಕರ್ನಾಟಕದ ಒಂದು ಪುಸ್ತಕ ಬಿಡುಗಡೆ ಆಯಿತು ಅಂತಂದರೆ 30 ಜಿಲ್ಲೆಗಳಿಗೂ ಕೂಡ ಕನಿಷ್ಠ 10 ಕಾಪಿ ಕಳಿಸ್ಕೊಟ್ರು ಕೂಡ 300 ಕಾಪಿ ಸಲೀಸಾಗಿ ಹೊರಟ್ಬಿಡುತ್ತೆ. ಆ ಭಾಗದ ಲೇಖಕ ಸಾಹಿತ್ಯಾಸಕ್ತರಿಗೆ ನಮ್ಮ ಪುಸ್ತಕಗಳನ್ನು ತಲುಪಿಸಲಿಕ್ಕೆ ಒಂದು ಡಿಸ್ಟ್ರಿಬ್ಯೂಷನ್ ಪಾಯಿಂಟ್ ಆಗುತ್ತೆ. ಜಿಲ್ಲೆಗಳಿಂದ ತಾಲೂಕಿಗೆ ಹೋಗ್ಬಿಟ್ರಂತೂ 224 ತಾಲೂಕಲ್ಲೂ ಕೂಡ ಈ ತರಹದ್ದೇನೋದು ಒಂದು ಆಗಿಬಿಟ್ರೆ ಕನಿಷ್ಠ ನಮ್ಮ ಎಲ್ಲ ಪುಸ್ತಕಗಳು 10 ಕಾಪಿ ಪ್ರತಿ ತಾಲೂಕಲ್ಲೂ ಖರೀದಿ ಮಾಡ್ಕೋತಾರೆ ಅಂತಂದು ಕೂಡ ಪ್ರತಿ ಪುಸ್ತಕವೂ ಕೂಡ ಕನಿಷ್ಠ 2-3 ಮುದ್ರಣವನ್ನು ಬಿಡುಗಡೆ ಪೂರ್ವದಲ್ಲೇ ಕಾಣುವಂತಹ ಒಂದು ಸಂದರ್ಭಕ್ಕೆ ನಾವು ಸಾಕ್ಷಿಯಾಗ್ಬೋದು. ಇದೆಲ್ಲ ಸಮಯ ತಗೊಳ್ಳುತ್ತೆ. ಇವೆಲ್ಲವೂ ಕೂಡ ಹೇಳಿದಷ್ಟು ಸಲೀಸಲ್ಲ, ತುಂಬ ಕಷ್ಟಪಡಬೇಕಾಗುತ್ತೆ. ಪ್ರತಿ ಜಿಲ್ಲೆಯಲ್ಲೂ ಮಾಡುವಂತಹದ್ದೇ ಈಗ ದೊಡ್ಡ ವಿಷಯ ಆಗಿರಬೇಕಾದ್ರೆ ತಾಲೂಕಲ್ಲಿ ಮಾಡೋದು ಇನ್ನೂ ಕಷ್ಟ ಇರುತ್ತೆ. ಆದರೆ ಕಷ್ಟ ಅಂತ ನಿಂತಿದ್ದರಿಂದ ಇವತ್ತು ನಮಗೆ ಪುಸ್ತಕದ ಒಂದು ಡಿಸ್ಟ್ರಿಬ್ಯೂಷನ್ ಅನ್ನುವಂತಹದ್ದೇ ವೀಕಾಗಿ ಕೂತಿದೆ. ಆದ್ದರಿಂದ ಈ ಒಂದು ಹೆಜ್ಜೆ ಮುಂದೆ ಇಡೋಣ. ಬಹುಶಃ ಇದು ನಾವು ಕಂಡ ಕನಸು, ಇನ್ನು ಮುಂದಿನ ತಲೆಮಾರಿನ ಹೊತ್ತಿಗಾದರೂ ಇದು ಸಾಕಾರವಾಗಲಿ. ಅಲ್ಲಿಗೆ ಪುಸ್ತಕ ಸಂಸ್ಕೃತಿಯನ್ನು ಬೇರು ಮಟ್ಟದಲ್ಲಿ ಗಟ್ಟಿಗೊಳಿಸೋಕ್ಕೆ ಒಂದು ಪ್ರಯತ್ನವನ್ನು ನಾವೆಲ್ಲರೂ ಸೇರಿ ಮಾಡಿದ ಹಾಗಾಗುತ್ತೆ ಅನ್ನುವಂತಹದ್ದು ನನ್ನ ಈ ಒಟ್ಟಾರೆ ಉದ್ದೇಶ. ಆದ್ದರಿಂದ ಈ ವಿಡಿಯೋ ನೋಡ್ತಾರಂತಹ ಯಾರೇ ಇದ್ದರೂ ಪ್ರಕಾಶಕರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ, ಎಲ್ಲ ಕೂಡ ಒಂದು 50-60 ಜನ ಇದ್ದಾರೆ. ನಮಗಿನ್ನೂ ಒಂದು 150 ಜನ ಪ್ರಕಾಶಕರಾದರೆ ಈ ಯೋಜನೆ ಯಾವುದೇ ನಿಸ್ಸಂದೇಹವಾಗಿ ಯಶಸ್ಸನ್ನು ದಾಖಲಿಸುತ್ತೆ ಮತ್ತು ನಿರೀಕ್ಷಿತ ಪರಿಣಾಮಗಳನ್ನು ಉಂಟು ಮಾಡುತ್ತೆ ಅಂತ ನಾನು ನಂಬಿದ್ದೇನೆ. ಆದ್ದರಿಂದ ಒಂದು 150 ಪ್ರಕಾಶಕರು ಬೇಕು. ಎಸ್, ಇದು ಸದುದ್ದೇಶ ಅಂತ ಅನಿಸಿದರೆ ಖಂಡಿತವಾಗ್ಲೂ 7022122121 ಸ್ಕ್ರೀನ್ ಮೇಲೆ ಬರ್ತಿರುತ್ತೆ. ಈ ನಂಬರಿಗೆ ಒಂದು ಮೆಸೇಜ್ ಕಳಿಸಿ, ನಾವು ಆಸಕ್ತರಿದ್ದೇವೆ ಅಂತ ಹೇಳಿ ನಾವು ನಿಮ್ಮನ್ನು ಸಂಪರ್ಕ ಮಾಡ್ತೀವಿ. ಮುಂದಿನ ಪುಸ್ತಕ ಸಂತೆ ಬೀದರ್ನಲ್ಲಿ ಆಗಸ್ಟ್ ತಿಂಗಳಲ್ಲಿ ನಡೀತಾ ಇದೆ. ಅಲ್ಲಿಗೆ ನಾವೆಲ್ಲರೂ ಹೋಗಬೇಕಾಗಿದೆ. ಮುಖ್ಯವಾಗಿ ನಾನು ಸಾಹಿತಿಗಳಲ್ಲಿ ಮನವಿ ಮಾಡ್ತೇನೆ, ನೀವು ಸಾಹಿತ್ಯ ಕ್ಷೇತ್ರ ಅಂತಂದರೆ ಬೆಂಗಳೂರು ಅಂತ ಭಾವಿಸೋದನ್ನು ಬಿಡಿ. ಬೆಂಗಳೂರು ಆಚೆಗೂ ಕೂಡ ನಿಮ್ಮನ್ನು ಬಯಸುವಂತಹ, ನಿಮ್ಮನ್ನು ಓದುವಂತಹ ಓದುಗರಿದ್ದಾರೆ. ಅಟ್ಲೀಸ್ಟ್ 2 ತಿಂಗಳಿಗೊಂದ್ಸರಿ ನೀವು ಈ ಪುಸ್ತಕ ಸಂತೆ ನೆಪದಲ್ಲಿ ಅಲ್ಲಿಗೆ ಬಂದರೆ ಅಲ್ಲಿನ ಓದುಗರ ಜೊತೆಗೆ ಮುಖಾಮುಖಿ ಆಗ್ಬೋದು. ಅದರಿಂದ ಬೆಂಗಳೂರಿನ ಅಷ್ಟೂ ಸಾಹಿತಿಗಳು ಆಗಸ್ಟಿನ ಹೊತ್ತಿಗೆ ಬೀದರ್ ಪ್ರವಾಸಕ್ಕೆ ಸಿದ್ಧವಾಗಿ ಅಲ್ಲಿನ ಜಿಲ್ಲಾಡಳಿತದ ಜೊತೆಗೆ ಮಾತುಕತೆಯಾಗಿ ಇಲ್ಲಿಂದ ಬರುವಂತಹವರಿಗೆ ಒಂದು ಪ್ರವಾಸದ ಯೋಜನೆಗಳನ್ನು ಕೂಡ ನಾವು ರೂಪಿಸುವಂತಹ ನಿಟ್ಟಿನಲ್ಲಿದ್ದೇವೆ. ಅದರಿಂದ ಲೇಖಕರು ಆಗಸ್ಟ್ ಹೊತ್ತಿಗೆ ದಯವಿಟ್ಟು ಬಿಡುವು ಮಾಡಿಕೊಂಡು ಒಂದು ಸಾರಿ ಬೀದರ್ ನೋಡಿ ಬರೋಣ. ಸೊ ಇದಿಷ್ಟು ನಮ್ಮ ಉದ್ದೇಶಗಳು. ಒಂದು, ಪುಸ್ತಕ ಸಂತೆ ನಿಯಮಿತವಾಗಿ ಆಗಬೇಕು, 2 ತಿಂಗಳಿಗೆ ಒಂದು ಸಲ. ಅದು ಯಾವುದೋ ಒಂದು ಸಂಸ್ಥೆ ಮಾಡುವಂಥದ್ದಲ್ಲ, ಎಲ್ಲ ಪ್ರಕಾಶಕರು ಸೇರಿಕೊಂಡೇ ಮಾಡಬೇಕು ಅನ್ನುವಂಥದ್ದು. ಎರಡನೇದು, ಒಬ್ಬ ಉದ್ಯಮಿಯು ಒಂದು ಸಂಸ್ಥೆಯ ಸಹಕಾರವನ್ನು ತಗೊಂಡು ಬಹುತೇಕ ಖರ್ಚುಗಳನ್ನು ನಾವು ಭರಿಸಬೇಕು ಅನ್ನುವಂಥದ್ದು. ಮೂರನೇದು, ಅದರಲ್ಲಿ ಉಳಿದ ಹಣವನ್ನು ಒಬ್ಬ ನಿರುದ್ಯೋಗಿ ಸಾಹಿತ್ಯಾಸಕ್ತನಿಗೆ ಕೊಟ್ಟು ಅಲ್ಲೊಂದು ಮಳಿಗೆಯನ್ನು ಸ್ಥಾಪನೆ ಮಾಡೋಕ್ಕೆ ನಾವು ವ್ಯವಸ್ಥೆ ಮಾಡಿ ಬರಬೇಕು ಅನ್ನುವಂಥದ್ದು, ಅದೊಂದು ಆಗಬೇಕು. ನಾಲ್ಕನೇದು, ನಮ್ಮ ಲೇಖಕರು ನಾಡಿನಾದ್ಯಂತ ಇರುವ ಓದುಗರನ್ನು ತಲುಪುವ ಒಂದು ಪ್ರಯತ್ನವಾಗಬೇಕು. ಬರೀ ರಾಜಧಾನಿಯಲ್ಲೇ ಕೂತು ನಾವು ರಾಜ್ಯವನ್ನು ತಲುಪಿದ್ವಿ ಅಂತ ಅಂದ್ಕೋಬಾರ್ದು. ನಿಮ್ಮನ್ನು ಪ್ರೀತಿಸುವಂತಹ, ಓದುವಂತಹ ಕಟ್ಟಕಡೆಯ ಓದುಗನನ್ನು ಕೂಡ ನೀವು ಮಾತಾಡಿಸಿ ಬರಬೇಕು. ಅದಕ್ಕೆ ಇದು ಒಂದು ಅವಕಾಶ. ಈ ಎಲ್ಲ ಕಾರಣಗಳನ್ನು ಒಟ್ಟಾರೆಯಾಗಿ ಇಟ್ಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀವಿ. ಸೊ ನಿಮಗೂ ಇದು ಇಷ್ಟವಾದರೆ ನಿಮ್ಮ ಆಸಕ್ತ ಸ್ನೇಹಿತರ ಜೊತೆಗೆ ಹಂಚ್ಕೊಳ್ಳಿ. ಪ್ರಕಾಶಕರಿದ್ದರೆ ಈ ನಂಬರ್ಗೆ ಸಂಪರ್ಕ ಮಾಡಲಿಕ್ಕೆ ಹೇಳಿ. ಮತ್ತು ಆಗಸ್ಟಲ್ಲಿ ಪುಸ್ತಕ ಸಂತೆ, ಎರಡನೇ ಪುಸ್ತಕ ಸಂತೆಗೆ ಜೊತೆಯಾಗಿ ಮತ್ತು ಮೂರನೇ ಪುಸ್ತಕ ಸಂತೆ ನವೆಂಬರ್ 1 ಬೆಂಗಳೂರಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ತಿದೆ. ಇವೆರಡೂ ಕೂಡ ನಿಮ್ಮ ಗಮನಕ್ಕೆ ತರಬೇಕು ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮ್ಮ ಸಹಕಾರ ಎಂದಿನಂತೆ ನಮ್ಮ ಜೊತೆಗಿರಲಿ. Thank you.